ಹೊಸ ವಂಟಮೂರಿ ಘಟನೆ ಮಾಸುವ ಮುನ್ನವೇ ಸಾರ್ವಜನಿಕವಾಗಿ ಮಹಿಳೆ ಬಟ್ಟೆ ಹರಿದು ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿ ನಡೆದಿದೆ. ಹೌದು, ಅಳಿಯನಿಂದ ಹರಿದ ನೈಟಿ ಸಮೇತವಾಗಿ ನ್ಯಾಯಕ್ಕಾಗಿ ಪೊಲೀಸ್ ಕಮಿಷನರ್ ಕಚೇರಿಗೆ ಬಂದ ಮಹಿಳೆ ಮತ್ತು ಕುಟುಂಬಸ್ಥರು ಹರಿದ ನೈಟಿಯನ್ನ ತೋರಿಸಿ ಕಣ್ಣೀರಿಟ್ಟಿದ್ದಾರೆ. ಮೊನ್ನೆ ಮಧ್ಯಾಹ್ನ ಎಂಟು ಜನ ಗಂಡಸರು, ಆರು ಜನ ಮಹಿಳೆಯರಿಂದ ಹಲ್ಲೆ ಮಾಡಲಾಗಿದೆ. ಹನ್ನೆರಡು ದಿನದ ಹಿಂದೆ ಮಗಳಿಗೆ ಹೆರಿಗೆ ಮಾಡಿಸಿದ ಮಹಿಳೆ ಗರ್ಭಿಣಿಯಾಗಿದ್ದಾಗಿಂದಲೂ ಈವರೆಗೂ ಬರದ ಗಂಡ ಭೈರವ್ ಮೇತ್ರಿ ಗಂಡು ಮಗು ಆಗುತ್ತಿದ್ದಂತೆ ಹೆಂಡತಿಯನ್ನ ಕಳಿಸುವಂತೆ ಒತ್ತಾಯ ಮಾಡಿದ್ದಾನೆ. ನಾಲ್ಕು ತಿಂಗಳ ಬಳಿಕ ಕಳಿಸುತ್ತೇನೆಂದು ಹೇಳಿದ್ದ ಹಲ್ಲೆಗೊಳಗಾದ ಮಹಿಳೆ ಹೆಂಡತಿ ಕಳಿಸುವುದಿಲ್ಲ, ಅದಕ್ಕೆ ಅಳಿಯ ಹಾಗೂ ಆತನ ಕುಟುಂಬಸ್ಥರಿಂದ ಹಲ್ಲೆ ಮಾಡಿದ ಆರೋಪ ಈಗ ಕೇಳಿ ಬಂದಿದೆ. ಅತ್ತೆಯ ಬಟ್ಟೆಯನ್ನೇ ಹರಿದು ಹಲ್ಲೆ ಮಾಡಿದ ಅಳಿಯನ ಗ್ಯಾಂಗ್ ಅತ್ತೆ ಮನೆಗೆ ನುಗ್ಗುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗಲಾಟೆಯಲ್ಲಿ ಮಹಿಳೆ ಮತ್ತು ಬಾಲಕಿಯರಿಬ್ಬರು ಸೇರಿ ಐದು ಜನರ ಮೇಲೆ ಹಲ್ಲೆ ಮಾಡಲಾಗಿದೆ. ಹಲ್ಲೆ ಬಳಿಕ ಬಿಮ್ಸ್ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದು ಕಮಿಷನರ್ ಕಚೇರಿಗೆ ಬಂದ ಕುಟುಂಬಸ್ಥರು ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಸಭ್ಯ ಸಮಾಜದಲ್ಲಿ ಬದುಕಿರುವ ನಾವುಗಳು ಮಹಿಳೆಯರಿಗೆ ಗೌರವ ಕೊಡುವುದು ನೆಪ ಮಾತ್ರವಾಗಿದೆ. ಕಳೆದೊಂದು ವರ್ಷದಿಂದ ಹಿಂದೆ ಹೊಸ ವಂಟಮೂರಿ ಹಾಗೂ ವಡ್ಡರ್ವಾಡಿಯ ವಿವಾಹಿತ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಬಳಿಕ ಈಗ ಮಚ್ಚೆಯಲ್ಲಿ ಮಹಿಳೆಗೆ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಪೊಲೀಸರು ಕ್ರಮ ಜರುಗಿಸಬೇಕು ಎನ್ನುವ ಒತ್ತಾಯ ಕೇಳಿ ಬಂದಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.